ವಿಜಯಪುರದ ಜನಸಂಖ್ಯೆ ದಿನೇ ದಿನೇ ಹೆಚ್ಚಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಅಪರಾಧ ಪ್ರಕರಣಗಳು ಕೂಡ ಹೆಚ್ಚಾಗ್ತಾ ಇವೆ. ಇದನ್ನ ಸೂಕ್ಷ್ಮವಾಗಿ ಪರಿಗಣಿಸಿ ದಕ್ಷ ಹಾಗೂ ಪ್ರಾಮಾಣಿಕ ನಿಷ್ಠಾವಂತ ಐಪಿಎಸ್ ಅಧಿಕಾರಿಗಳಾದಂತಹ ಶ್ರೀ ಲಕ್ಷ್ಮಣ್ ನಿಂಬರಗಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ಅಪರಾಧ ಪ್ರಕರಣಗಳನ್ನು ಹತ್ತಿಕ್ಕಲು ಮುಂಜಾಗೃತವಾಗಿ ಕಾನೂನಿನ ಅಡಿಯಲ್ಲಿ ಬಹಳ ಕಠಿಣ ಕ್ರಮಗಳನ್ನು ಕೈಗೊಳ್ಳಲು ಮುಂದಾಗಿದ್ದಾರೆ. ದಿನಕ್ಕೊಂದು ಕ್ಷುಲ್ಲಕ ಕಾರಣಗಳಿಂದಾಗಿ ಜರುಗ್ತಾ ಇರುವಂತಹ ಕೊಲೆಗಳನ್ನ ತಡೆಗಟ್ಟಲು ಬಹಳ ಕಠಿಣ ಕ್ರಮಗಳನ್ನ ಕೈಗೊಳ್ಳಲು ಮುಂದಾಗಿದ್ದಾರೆ. ಭಾರತದ ತಿಕೋಟೆ ತಾಲೂಕಿನ ಹೊನವಾಡ ಗ್ರಾಮದವರ ಮೊದಲನೇ ಸುಪುತ್ರರಾದಂತಹ ಹಾಗೂ ಪೊಲೀಸ್ ಇಲಾಖೆಯಲ್ಲಿ ವಿಜಯಪುರದ ಸಿಂಗಂ ಅಂತ ಹೆಸರಿಗೆ ಖ್ಯಾತಿ ಪಡೆದುಕೊಂಡಂತ ಗಾಂಧಿ ಚೌಕ್ನ ಟೌನ್ ಪೊಲೀಸ್ ಠಾಣೆಯ ದಕ್ಷ ಮತ್ತು ದಿಟ್ಟ ಪೊಲೀಸ್ ಅಧಿಕಾರಿ ಶ್ರೀ ಪ್ರದೀಪ್ ತಳಕೆರೆ ಸಿಪಿಐ ಸಾಹೇಬರು, ಎಸ್ಪಿ ಸಾಹೇಬರ ಹಾಗೂ ನಗರದ ಡಿಎಸ್ಪಿ ಬಸವರಾಜ್ ಎಲಗಾರ್ ಸಾಹೇಬರ ಮಾರ್ಗದರ್ಶನದ ಮೇರೆಗೆ ರಾತ್ರಿ ಹೊತ್ತು ಊರಲ್ಲಿ ಇರದೇ ಇರುವಂತಹ ಮನೆ ಕಳ್ಳತನ ಮಾಡುವುದು, ರಾಷ್ಟ್ರೀಯ ಹೆದ್ದಾರಿ ಮೇಲೆ ದರೋಡೆ ನಡೆಸಿ ಚೈನ್ ಕಳ್ಳತನ ಮಾಡುವುದು, ಗಾಂಜಾ, ಅಫೀಮು, ಮದ್ಯ ಸೇವನೆ ಮಾಡಿ ಅನಾವಶ್ಯಕವಾಗಿ ತೊಂದರೆ ಕೊಡಲಾಗುವುದು ಮತ್ತು ಕೊಲೆಗೆ ಸಂಚು ಮಾಡುವುದು ಕಂಡುಬಂದ್ರೆ ಅಪರಾಧ ಎಸಗುವಂತಹ ವ್ಯಕ್ತಿಗಳು ಮುಂದೆ ಯಾವುದೇ ರೀತಿಯ ಅಪರಾಧ ಎಸಗಲು ಮುಂದಾಗದಿರುವಂತಹ ಹಾಗೆ ಬಹಳ ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಳ್ಳಲು ನಿರ್ಧರಿಸಿದ್ದಾರೆ. ಶ್ರೀ ಪ್ರದೀಪ್ ತಳಕೆರೆ ಸಿಪಿಐ ಸಾಹೇಬರು ಮತ್ತು ಸುಷ್ಮಾ ಮಹಿಳಾ ಪಿಎಸ್ಐ ಅನಿಲ್ ದೊಡ್ಮನಿ ಮತ್ತು ಗೌಸ್ ಶೇಖ, ಸುಧೀರ್ ಗದ್ಯಾಳ್, ರಾಜು ನಾಯ್ಕ್ ಸಿಬ್ಬಂದಿ ವೃಂದದವರು ತಂಡಗಳನ್ನು ರಚನೆ ಮಾಡಿ ವಿಜಯಪುರದ ಅಲರ್ಟ್ ವಿಶೇಷ ಗೌಪ್ಯ ಕಾರ್ಯವನ್ನ ಮಾಡಿ ದಿನಾಲು ರಾತ್ರಿ ಸಂಪೂರ್ಣ ಇಲಾಖೆ ಹತೋಟಿ ಬರುವವರೆಗೂ ಕೂಡ ಶ್ರಮಿಸ್ತಾ ಇದ್ದಾರೆ. ಕಾರಣ ರಾತ್ರಿ ಹೊತ್ತು ತಮ್ಮ ತಮ್ಮ ಮಕ್ಕಳಿಗೆ ಅನಾವಶ್ಯಕವಾಗಿ ಹೊರಗಡೆ ತಿರುಗಾಡುವುದನ್ನ ತಡೆಗಟ್ಟಬೇಕು. ರಾತ್ರಿ ಹೊತ್ತು ಗಸ್ತು ತಿರುಗಾಡುವ ಸಮಯದಲ್ಲಿ ಯಾರು ಒಳ್ಳೆಯವರು, ಯಾರು ಕೆಟ್ಟವರು ಎಂಬುದು ಅರಿವಾಗುವುದಿಲ್ಲ. ಕಾರಣ ಪೊಲೀಸ್ ಇಲಾಖೆಗೆ ಸಹಕರಿಸಿ ಅನಾವಶ್ಯಕವಾಗಿ ಹೊರಗಡೆ ತಿರುಗಾಡುವುದನ್ನ ನಿಲ್ಲಿಸಿ ಅಂತ ಮಾಧ್ಯಮದ ಮುಖಾಂತರ ತಿಳಿಸಿರ್ತಾರೆ.
ಇನ್ನೊಂದು ಸಲ ಎಲ್ಲರೇ, ನಾ ಹೇಳ್ತೀನಲ್ಲ, ಇನ್ನೊಂದು ಸಲ ಎಲ್ಲರೇ ವಿದೌಟ್ ರೀಸನ್ ಏನು ಕೆಲಸ ಇರಲಾರ್ದೆ, ಹೇಳ್ತೀನಲ್ಲ, ಇನ್ನೊಂದು ಸಲ ಎಲ್ಲರೂ ಏನು ಕೆಲಸ ಇರಲಾರ್ದೆ, ಏನೂ ಇರಲಾರ್ದೆ ಉಪಾಧ್ಯಾಯ ಮಾಡ್ಕೊಂಡು ಎಲ್ಲ ತಿರುಗಾಡಿದ್ರೆ ಯಾರೇ ಬಿಡಂಗಿಲ್ಲ ನಾ ಹೇಳ್ತೀನಿ. ಹಾಂ, ಯಾಕೋ ಏನು ಅವಶ್ಯಕತೆ ಇದೆ? ರಾತ್ರಿ 1 ಗಂಟೆ ಆದ್ರೂ ತಿರುಗಾಡುವಂಥದ್ದು ಅವಶ್ಯಕತೆ ಏನಿದೆ? ಇನ್ನೊಂದು ಸಲ ತಿರುಗಾಡೋದನ್ನ ನೋಡಿ ನಾ ಹೇಳ್ತೀನಿ ನಾನು. ಹಾಂ, ಆಯ್ತು, ಏನೋ ಒಂದು ಅನಿವಾರ್ಯತೆ ಇದ್ರೆ ತಿರುಗಾಡ ಬೇಡ ಅನ್ನಂಗಿಲ್ಲ. ಬಟ್ ಏನೋ ಫಾಲ್ತು ತಿರುಗಾಡಿ ಅದನ್ನು ಇದನ್ನು ಮಾಡಿದ್ರೆ ಸಿಗರೇಟ್ ಕೂತಿ ಅಂದ್ರೆ ಇದ ಫಸ್ಟ್, ಇದ ಲಾಸ್ಟ್. ಹಾಂ, ಇಲ್ಲ ಅಂದ್ರೆ ಇನ್ನೊಂದು ಸಲ ಏನಾರ ಬತ್ತಂದ್ರೆ ಲೀಗಲ್ ಆಗಿ ಪಕ್ಕಾ ಕ್ರಮ ತಗೋತೀವಿ ನೋಡಿ ನಾ ಹೇಳ್ತೀನಿ. ಹಾಂ.
ಆರಂಭ ಆಗ್ತಾ ಇರೋದ್ರಿಂದ ರಾತ್ರಿ ಹೊತ್ತಿನ ಸಮಯ ಅಧಿಕ ಇರುತ್ತೆ ಮತ್ತು ಜನರು ಕೂಡ ಒಳಗಡೆ ಇರುವಂತ ಜಾಸ್ತಿ ಇರ್ತಾರೆ. ಹಾಗಾಗಿ ಕಳ್ಳತನ ಪ್ರಕರಣಗಳು ಜನರಲಿ ಈ ಚಳಿಗಾಲದ ಸಮಯದಲ್ಲಿ ಮತ್ತು ಈ ಜಾತ್ರೆಗಳು ಬರುವಂಥ ಸಂದರ್ಭಗಳಲ್ಲಿ ಪ್ರಕರಣಗಳು ನ್ಯಾಚುರಲ್ ಆಗಿ ಜಾಸ್ತಿ ಆಗುತ್ತೆ. ನಮ್ಮ ಕ್ರೈಮ್ ಪ್ಯಾಟರ್ನನ್ನು ಕಳೆದ 3-4 ಇಯರ್ಸ್ ಅದನ್ನು ನಾವು ಸ್ಟಡಿ ಮಾಡಿದರೆ, ಪರ್ಟಿಕ್ಯುಲರ್ಲಿ ನವೆಂಬರ್, ಡಿಸೆಂಬರ್ ಮತ್ತು ಜನವರಿ, ಫೆಬ್ರವರಿ ಇದು ಚಳಿಗಾಲದ ಅವಧಿ ಇರೋದ್ರಿಂದ, ರಾತ್ರಿ ಹೊತ್ತು ಜಾಸ್ತಿ ಇರೋದ್ರಿಂದ ಮತ್ತು ಈ ಕಬ್ಬಿನ ಕಟಾವುದ ಸಂದರ್ಭನೂ ಇರೋದ್ರಿಂದ ಜಾಸ್ತಿ ಜನ ಮೈಗ್ರೇಷನು ಕೂಡ ಇರುತ್ತೆ. ಮಹಾರಾಷ್ಟ್ರ, ಮಧ್ಯಪ್ರದೇಶದಿಂದ ಜಾಸ್ತಿ ಜನ ಈ ಕಬ್ಬು ಕಟಾವು ಮಾಡೋದಕ್ಕೂ ಕೂಡ ನಮ್ಮ ಜಿಲ್ಲೆಗೆ ಬರ್ತಾರೆ. ಮತ್ತು ಈ ಚಳಿಗಾಲದ ಸಂದರ್ಭದಲ್ಲಿ ನಾವು ಜನರಲಿ ಪ್ರಾಪರ್ಟಿ ಅಫೆನ್ಸಸ್ಗಳಲ್ಲಿ ರೈಸ್ ಆಗೋದನ್ನು ಕಾಣ್ತೀವಿ. ಆ ಹಿನ್ನೆಲೆಯಲ್ಲಿ ನಾವು ಅವುಗಳನ್ನು ತಡೆಯೋದಕ್ಕೋಸ್ಕರ, ಡಿಟೆಕ್ಟ್ ಮಾಡೋದಕ್ಕೋಸ್ಕರ ಹಲವು ಸ್ಟೆಪ್ಸ್ಗಳನ್ನ ತೊಗೊಂಡಿದ್ದೀವಿ. ಈಗಾಗಲೇ ನಾವು ಶುಗರ್ ಫ್ಯಾಕ್ಟ್ರಿಗಳ ಜೊತೆಗೆ ಮತ್ತು HNT ಏನು ಹಾರ್ವೆಸ್ಟಿಂಗ್ ಆ್ಯಂಡ್ ಟ್ರಾನ್ಸ್ಪೋರ್ಟ್ ಇರ್ತಾರೆ, ಬಂದಂಥ ಕಬ್ಬಿನ ಗ್ಯಾಂಗ್ಸ್ ಆಗಿರ್ಬೋದು ಮತ್ತು ಯಾರ್ಯಾರು ಕೆಲಸಕ್ಕಂತ ಬಂದಿದ್ದಾರೆ ಅವರ ಸಂಪೂರ್ಣವಾದಂಥ ಮಾಹಿತಿಯನ್ನು ಠಾಣೆಗಳಲ್ಲಿನೂ ಕೂಡ ದಾಖಲು ಮಾಡುವಂಥದ್ದನ್ನು ನಾವು ಮಾಡ್ತಾ ಇದ್ದೀವಿ. ಅಷ್ಟೇ ಅಲ್ಲದೇ ಕೂಡ 24x7 ನಾಕಾಬಂದಿ ಆಗಿರ್ಬೋದು ಮತ್ತು ನೈಟ್ ಹಾಲ್ಟು ಏನೀಗ ನಮ್ಮ ಬೀಟ್ ಸಿಬ್ಬಂದಿ ಇರ್ತಾರೆ, ಸರ್ಪ್ರೈಸ್ ಆಗಿನೂ ಕೂಡ ಕೆಲವು ಹಳ್ಳಿಗಳಲ್ಲಿ ಹೋಗಿ ನೈಟ್ ಹಾಲ್ಟ್ ರೂರಲ್ ಏರಿಯಾಸ್ಗಳಲ್ಲಿ ಮಾಡ್ತಾ ಇರ್ತಾರೆ. ಅದರಿಂದ ಏನಾಗುತ್ತೆ ಅಂತಂತಂದರೆ ಸರ್ಪ್ರೈಸ್ ಆಫ್ ಎಲಿಮೆಂಟ್ ಇರುತ್ತೆ, ಅದು ಕೂಡ ನಮಗೆ ಅನುಕೂಲ ಆಗುತ್ತೆ. ಅಷ್ಟೇ ಅಲ್ಲದೆ ಟೌನ್ ಪ್ಲೇಸಸ್ಗಳಲ್ಲಿ, ಸಿಟಿ ಆಗಿರ್ಬೋದು ಮತ್ತು ತಾಲೂಕು ಹೆಡ್ ಕ್ವಾರ್ಟರ್ಸ್ಗಳಾಗಿರ್ಬೋದು, ನೈಟ್ ರೌಂಡ್ಸ್ಗಳಲ್ಲಿ ರಾತ್ರಿ 12 ಗಂಟೆ ಆದಮೇಲೆ ಕೆಲವೊಂದಿಷ್ಟು ಜನ ಅನ್ವಾಂಟೆಡ್ ಆಗಿನೂ ಕೂಡ ಓಡಾಡ್ತಾ ಇರ್ತಾರೆ, ಮಾಡ್ತಾ ಇರ್ತಾರೆ. ಆ ರೀತಿಯಾದಂಥ ಸಂಶಯಾಸ್ಪದ ವ್ಯಕ್ತಿಗಳನ್ನು ಕರ್ಕೊಂಡು ಬಂದು ಪೊಲೀಸ್ ಠಾಣೆಗಳಲ್ಲಿ KP act ಅಡಿಯಲ್ಲಿ ಪ್ರಕರಣಗಳನ್ನ ದಾಖಲು ಮಾಡುವಂಥದ್ದು ಮತ್ತು ಅವ್ರಿಗೆ ವಾರ್ನ್ ಮಾಡುವಂಥದ್ದು ಕೆಲಸವನ್ನು ಕೂಡ ನಾವು ಮಾಡ್ತಾ ಇದ್ದಾರೆ. MOVಗಳು, ಈಗೇನು ಜೈಲಿಂದ ಹೊರಗಡೆ ಬಂದಂಥ MOVಗಳ ಮೇಲೇನೂ ಕೂಡ ವಾಚ್ ಮಾಡುವಂಥ ಕೆಲಸವನ್ನು ಪೊಲೀಸ್ನವ್ರು ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಕೂಡ ಜೈಲಲ್ಲಿ ಇರುವಂತಹ ವ್ಯಕ್ತಿಗಳ ಮೇಲೇನೂ ಕೂಡ ನಿಗಾ ಇಡುವಂಥ ಒಂದು ಕಾರ್ಯವನ್ನು ಪೊಲೀಸ್ನವರು ಮಾಡ್ತಾ ಇದ್ದಾರೆ. So we are trying our best. ಏನು ಅಂತಂತಂದರೆ ಪ್ರಾಪರ್ಟಿ ಅಫೆನ್ಸಸ್ಗಳು ಜನರಲಿ ನಮ್ಮ ಕ್ರೈಮ್ ಪ್ಯಾಟರ್ನ್ ಪ್ರಕಾರ ಟ್ರೆಂಡ್ ಏನು ಜಾಸ್ತಿ ಆಗುತ್ತೆ ಅದನ್ನು ಕಡಿಮೆ ಮಾಡುವಂಥ ಒಂದು ದಿಶೆಯಲ್ಲಿ ನಮ್ಮ ವಿಜಯಪುರ ಜಿಲ್ಲಾ ಪೊಲೀಸ್ನವರು ಕೆಲಸ ಮಾಡ್ತಾ ಇದ್ದಾರೆ.